ವಾಪಸ್ಸು ಸಂಸೆ ರೋಟಲ್ಲಿ ಹೋಗ್ತಾ ಇದ್ದೀವಿ. ಇವಾಗ ನಮ್ಮ ಬ್ರೋ ಪ್ರಜ್ವಲ್ ಅವರು ಟೂ ಟ್ವೆಂಟಿನವರು ಬ್ರದರ್ ಕೊಟ್ಟು ಅವ್ರ ಬ್ರದರು Vstrom ಎತ್ಕೊಂಡಿದ್ದಾರೆ. ವಾಪಸ್ಸು ಸ್ಟಾರ್ಟ್ ಆಯ್ತು off roading. Hope we ride safely ಅಂತ. ಕಾಂಕ್ರೀಟ್ ರೋಡಲ್ಲಂತೂ ಸಖತ್ತಾಗಿ ಸ್ಲಿಪ್ರಿ ಆಗುತ್ತೆ. ಆ್ಯಕ್ಚುಲಿ ಅಪ್ ಹಿಲ್ಗಿಂತ ಡೌನ್ ಹಿಲ್ಸ್ ಸಖತ್ತಾಗಿ ಕಷ್ಟ ಇರುತ್ತೆ. ಗೇರೆಲ್ಲ ಇಳಿಸ್ಬೇಕಾಗುತ್ತೆ, ಇಲ್ಲ ಅಂದರೆ ಡಮಾರ್, ಕ್ಲಚ್ ಹಿಡಿದ್ರೆ ಮುಗೀತು. ಸೊ ಇವಾಗ ವಿಸ್ಟ್ರೋಮಲ್ಲಿ ಆಫ್ ರೋಡಿಂಗ್, ಬಟ್ ಆ ಥರ ಮಾಡಿಸ್ ಓಡ್ಸೋಕ್ಕಾಗಲ್ಲ ಒಬ್ಬ, ಬಟ್ ಕೂಲಾಗಿ ಓಡಿಸ್ತೀನಿ. ಹೆಂಗೆ ಪೋಡಿಗೆ ಅಪ್ಪ ನಿಂದು ಅಡ್ಡ ಬುರ್ನ ನಿಂದು ಅಡ್ಡ ಬುರ್ನ ಡ್ಯಾಮೇಜ್ ಆಪನತ ಅವೇ ಕಂಡ ದಾಲಿಜ್ಜಿ ಎಕಡೆ ತುಲ ಆತು ಕಲ್ಲಿಗೆ ಬೂರಿ.
ಅವೇ ಸಾರ ಕಂಟ್ರೋಲ್ ದಿಕ್ಕಿದೆ ಎದುರ್ದ ಫ್ರಂಟ್ದ
ಹ್ಞೂ ತುಕ ಆಯ್ನತೆ ಸ್ಲೋ ಬರ್ಪೆ.
ಅವೇ ಸಾಯ್ತದ
ಎ ಬಿ ಎಸ್ ಇಂದುಂಡು ಆಫ್ ರೋಡ್ ಮೋಡ್ ದೀತೆ ಪಂಡ ನಿಕ್ ಲಾಸ್ಟ್ಗೆ ವೀಲ್ ಜಾಮ್ ಅನ್ನಾಗ ಎ ಬಿ ಎಸ್ ವರ್ಕ್ ಆಪುಂಡು ಆತೆ.
ಪಂಡಂಚ ಅದು
ಇದನ್ನು ಓಡ್ಸೋಕೆ ಭಯ ಆಗುತ್ತೆ ಗುರು, ಸೀರಿಯಸ್ಲಿ. ಇದು ಕಂಟ್ರೋಲೇ ಇಲ್ಲ ಮ್ಯಾನ್. ಅಂದರೆ ಇದು ಬಿದ್ದರೆ ಮಾತ್ರ ಪಕ್ಕ ಏನಾದರೂ ಡ್ಯಾಮೇಜ್ ಆಗುತ್ತೆ, ಅದು ಬೇಜಾರು. ನಮ್ಮ ರ್ಯಾಲಿಯಲ್ಲಿ ಆದರೆ ಆ ಸಮಸ್ಯೆನೇ ಇಲ್ಲ. ನನಗಂತೂ ಸ್ಲೋ ಆಗಿ ಓಡ್ಸೋಕೆ ಮನಸ್ಸೇ ಬರಲ್ಲ, ಬಟ್ ಇಂಥ ಪ್ಲೇಸ್ಗಳಲ್ಲಿ ಸ್ವಲ್ಪ ಕೂಲಾಗಿ ಇರಬೇಕು. ಈ ಗಾಡೀಲಿ ಎಕ್ಸ್ಪ್ರೆಸ್ಲಿ ವಾಹ್ ಹೆಂಗೆ ಹಾಡಿದೆ ಗುರು. ಎಬೋ ಎಬೋ ಇವಾಗಲೇ ನನಗೆ ಕೈಯೆಲ್ಲ ಸುಸ್ತಾಗ್ತಾ ಇದೆ. ಸೀಟ್ ಕೂಡ ಸಖತ್ ಹಾರ್ಡಿದೆ. <laughs> ಟಯರು ಗ್ರಿಪ್ಪು ಪರವಾಗಿಲ್ಲ, ಬಟ್ ಇದು ಫ್ರಂಟ್ ಸ್ವಲ್ಪ ವೆಯ್ಟ್ ಜಾಸ್ತಿ ಇದೆ ಅನಿಸುತ್ತೆ.
ನಾನು ಹೇಳಿದ್ದೆ ಹಳೆ ವಿಡಿಯೋದಲ್ಲಿ ವಿ ಸ್ಟ್ರೋಮಲ್ಲಿ ಎಕ್ಸ್ಪಲ್ಸ್ ಥರ ಮಾಡೋಕ್ಕಾಗಲ್ಲ ಅಂತ ಓಡ್ಸೋಕ್ಕೆ. ಅಂದರೆ ಇದು ಬಿದ್ದರೆ ಡ್ಯಾಮೇಜ್ ಆಗುತ್ತೆ ಅನ್ನೋನೇ ಭಯ. ಪೈ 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 ಬರ್ಚಪ್ಪ. ವಾ, ನನಗಿದ್ರಲ್ಲಿ ಎಂಜಾಯ್ ಮಾಡೋಕ್ಕೆ ಭಯ ಆಗ್ತಿದೆ. ಅಂದರೆ ಪೊಟೆನ್ಷಿಯಲ್ ಯೂಸ್ ಮಾಡೋಕ್ಕೆ, ಅಂದರೆ ಬೀಳುತ್ತೆ ಅನ್ನೋದೇ ಭಯ. ಸಖತ್ತಾಗಿ ಸ್ಲೈಡ್ ಆಗುತ್ತೆ ಮ್ಯಾನ್. ಓಡಿಸ್ಬೋದು, ಬಟ್ ಅದೇ ಹೇಳಿದ್ನಲ್ಲ ಬಿದ್ದರೆ ಡಮಾರ್ ಅಂತ. ಹೌದಾ? ಹಾಂ ಸರ್, ಇಂಚು ಬರ್ತನ, ಇಂಚು ಬರುವ ಸರ್.
ಪಡೆಯುತ್ತು ಜಾಗ ಬರಲ್ಲ ಪಡೆಯುತ್ತು
ಜೀಪ್ ಬಂದಿದೆ, ಅದೇ ಕಷ್ಟ, ಅದಕ್ಕೆ ಹೇಳೋದು ನಾನು ಕೂಲಾಗಿ ಓಡಿಸ. ಆ ಜಾಗಿದ್ದೆ
ಒಂದು ಜಾಗ ಮುಚ್ಚಿ ಇಲ್ಲಿ ಹೋಪ ಹೋದಗೆ ಹೋದಗೆ
ಹಾಂ ಗೊತ್ತಿಜ್ಜಿ.
ಹೋದಗೆ ನೆಟ್ಟು ಬಂದು ಹೋದ ಇತ್ತ ಬಂದು ಏನು ಮಾರ್ರೆ? ಅಯ್ಯೋ ಅಯ್ಯೋ ಅಯ್ಯೋ.
ಓಕೆ ಬಾ. ಅಂದರೆ ಈ ಥರ ಆಗುವಾಗ ನಾವು ಒಂದು ಆರ್ಗ್ಯೂ ಮಾಡಬಾರ್ದು, ಸೊ ಕೂಲಾಗಿ ಓಡಿಸ್ಬೇಕು. ಜೀಪ್ಸ್ ಎಲ್ಲ ಬರುತ್ತಲ್ಲ, ಸೊ ಆರಾಮ್ಸೆ ಅವ್ರ ಹತ್ರ ಎಲ್ಲ ಆರ್ಗ್ಯೂ ಮಾಡಬಾರ್ದು. ಒಂಚೂರು ಫ್ರೆಂಡ್ಲಿ ಆಗಿ ಮಾತಾಡಿದರೆ ಅವರು ಬಿಡ್ತಾರೆ. ಆ ಇದರ ಮಜಾ ಬರ್ತಿಲ್ಲ ಗುರು.
ಇದರ ಸೀಟಿಂಗ್ ಪೊಸಿಷನ್ ಫುಲ್ಲು ಡಿಫ್ರೆಂಟ್. ನಿಮಗೆ ಒಂದು ನೇಕಡ್ ಬೈಕಲ್ಲಿ ಹೆಂಗಿರುತ್ತೆ ಆ ಥರ ಇದೆ. ಆಫ್ ರೋಡಿಂಗ್ ಅಂತೆಲ್ಲ ಇರೋದು. ಅಯ್ಯೋ, ಇದ್ರಲ್ಲಿ ಗೇರ್ ಶಿಫ್ಟ್ ಮಾಡೋಕ್ಕೂ ಆಗ್ತಾಯಿಲ್ಲ. ಅದರಲ್ಲಾದರೆ ರಿಯರು ಎ ಬಿ ಎಸ್ ಇಲ್ಲ ತಾನೆ, ಒಂದು ಸ್ಲೈಡೆಲ್ಲ ಮಾಡ್ಬೋದು. ಯಾವ ಗಾಡಿ ಕೊಟ್ಟರು ಒಂದ್ರ ಹಿಂದ್ಗಡೆ ಬರ್ತೇವೆ, ಅಂದರೆ ಕೀಪಪ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ಇಲ್ಲಾಂದರೆ ಫಾಕ್ ಇಲ್ಲಾಂದರೆ ಮಜಾ ಆಗಲ್ಲ. ಹೋಯ್ತು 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 ಓ ಹೋಯ್ತು, ಮಿಸ್ ಆಯಿತು ಟ್ರ್ಯಾಕು. ಅಂದರೆ ಸಖತ್ತಾಯ್ತು. ನೀವು ಫಸ್ಟಿಗೆ ಈ ಗಾಡಿನ ಓಡಿಸಿ ಎಕ್ಸ್ಪಲ್ಸ್ ಓಡಿಸಿದ್ರೆ ಸೈಕ್ ಆಗ್ತೀರಾ ಆಫ್ ರೋಡಿಂಗಲ್ಲಿ. ಅದೇ ಎಕ್ಸ್ಪಲ್ಸ್ ಓಡಿಸಿ ಇದನ್ನು ಓಡಿಸಿ ಒಂಚೂರು ಡಿಸಪಾಯಿಂಟ್ಮೆಂಟ್ ಆಗ್ತೀರಾ. ಈ ಗಾಡಿ ಬಗ್ಗೆ ರಿಯಾಲಿಟಿ ಹೇಳೋದು ಹಂಗಂತೇಳಿ ಈ ಈ ಗಾಡಿ ಆಫ್ ರೋಡಲ್ಲಿ ಸಾಕತ್ತು ಗಾಡಿ ಮಾತ್ರ ಬೆಣ್ಣೆ ಥರ ಹೋಗುತ್ತೆ. ಅದೇ ಎಕ್ಸ್ಪಲ್ಸ್ ಮಾತ್ರ ಇದರ ಆಯಿಲ್ ಸೀಲ್ ಹೋಗ್ಬೋದು ಅಂತ ಭಯ. ಆ ನಮ್ಮ ರ್ಯಾಲಿ ಹೋದ ಕಡೆ ಎಲ್ಲ ಮಾರ್ಕೆ. ಫಕ್, ನಂಗಂದ್ರೆ ಶಿಫ್ಟ್ ಮಾಡಿ ಓಡ್ಸೋಕೆ ಮಜಾ ಆಗ್ತಿಲ್ಲ, ಅಂದರೆ ಭಯ ಆಗ್ತಿದೆ. ಅವನು ಚಚ್ತಾ ಇದ್ದಾನೆ, ಅವ ಎಂಜಾಯ್ ಮಾಡ್ತಿದ್ದಾನೆ. ಇವಾಗ ಅವ್ರ ಹತ್ರ ಕೇಳೋಣ ಹೆಂಗಾಗುತ್ತೆ ಅಂತ. ಎಂಚ
ಸೀರಿಯಸ್ಲಿ ಕ್ರೇಜ್ ಮೇ. ಯಾವ ಫ್ರಂಟ್ ಬ್ರೇಕ್ ಪತ್ನ ಹೆಜ್ಜೆ ಗೊತ್ತುಂಡ ಪತ್ತೊಂದು ಹೆಜ್ಜೆ ಖಾಲಿ ರಿಯರ್ ಸ್ಲೈಡ್ ಅಂಚಿ ಇಂಚಿ ಸೂಪರ್ ಆಪುಡ್ಯಾ.
ಐಕ್ಯ ಬಂದ್ಬಿಡ, that's called rally ಇಂದು.
ಯಾವ ಶುರು ಆಪಜ್ಜಿ.
ಹಾಂ, ಒಂದೇ ಟ್ಯಾಂಕ್ ಇಜ್ಜಿ ನಾನ್ ಎ ಬಿ ಎಸ್
ರಿಯರ್ ಎ ಬಿ ಎಸ್ ಉಂಟು ರೇಟ್. ಖಾಲಿ ಫ್ರಂಟ್ ಮಾತ್ರ.
ಫ್ರಂಟ್ ಮಾತ್ರ.
ಫ್ರಂಟ್ ಪತ್ನ ಹೆಜ್ಜೆ ಖಾಲಿ ಬಿರಾಡೆ ಬರ್ತೇನೆ ನಾನು.
ಹ್ಞೂ
ಸೆಟ್ ಆವಡು ಸೆಟ್ ಆಡ ನಾನು ಅಲ್ಲ ಬೈನ್ ಬಿಡ್ದು ಮೂಲು ಇತ್ತೆ ಇದು ಮೂರು ಐಕನ ಬೇನೆ ಆಪುಂಡು
ಒಂದು ಆಪುಜಿ ಒಂದು ಪೋಡಿಗೆ ಆಪುಣ ಫಸ್ಟ್ ಗೇಡೆ ಬರ್ಪುನ.
ಬೈಟಾ.
ಹಾಂ, ಆಪಂಡ ಒಂದು ಆಪುಂಡು ಬೊಕ ನಿಕ್ ಇಂದು ಹ್ಯಾಂಡಲ್ಗೆ ಸ್ಟ್ರೆಂತ್ ಜಾಸ್ತಿ.
ಹ್ಞೂ ಇಂಚ ಆಪುಂಡು. ಒಂದು ಒಂಜಿ ಸ್ಟೇಬಲ್ ಉಂಡು ಯಾನು ಆತ ನೆಟ್ಟು ನೋಡ ಹೊತ್ತೆ ಇರೋದು ಆತ ಇಟ್ಟೆ ಅವು ಆಂಡ ಮೂರು ಆಪುಜಿ.
ಹ್ಞೂ ಹೆಂಗೆ ಗೊತ್ತಾಣಕಿ ಮುಲ್ಪ ಪಿಂಟರ್ ಸುರು ನಾವು ಸೆಟ್ ಬೊಕ ಐಕ್ಕಿ ಈ ಇಮ್ಯಾಜಿನ್ ಮನ್ಪು ಎದುರು ನಾವು ಬಿ ಎಂಚ ಎಪ್ಪು ನಾನು.
ಒಂದು ಗಾಡಿ ಮಲ್ಲತ ಹೆವಿ ಗಾಡಿ. ಹ್ಞೂ ಉದ್ದ ಗ್ರಿಪ್ಪುಲು ಉಂಡು ಏತು ಬೋಡು ಆತ ಸ್ಲೈಡ್ ಆಪುಂಡ್ಯಾ.
ಹ್ಞೂ
ಆಯ್ತು ಆತು ಮಾತಾಡಿಲ್ಲ.
ಅಬ್ಬೆ ಮಿಸ್ ಆಂಡ್ಯ ಫ್ರೆಂಡ್ಸಿ.